ಏನಿದೆ? ಏನು ಹೊಸ ಬಟ್ಟೆ ಕಡೆ ಹಬ್ಬಕ್ಕೆ ಹಿಂಗ ಆಗ್ತದವ ಐತೆ? ಏನಂಗ್ ನೋಡಿ ನೀನೆ? ಮಗ ಮಗ, ಏನವ? ಆಯ್ತಾ ಅಡಿಗೆ? ಹ್ಞೂ, ಮಾಡ್ತೇವ್ನಿ. ಯಾಕಲ್ಲ, ಏನು ಕೂತಿದಿ ನಿನ್ನೆ? ಬಿದ್ಬಿಟ್ರೆ ಅಲ್ಲಕನವ, ಮಂಚಿನ ಮೇಲೆ ಕುಣ್ಸಿದೆಲ್ಲ, ಮಗಿನ ಕೆಳಕ್ಯಾರ ಕುಣ್ಸೋದಲ್ವಾ? ಆ ಕಡೆ ಕಿಡಿಕೊಬಿಟ್ರೆ ಏನ್ ಮಾಡೋದು? ಬಿದ್ಬಿಟ್ರೆ ಏನ್ಲೇ ಮಾಡೋದು? ಚಿನ್ನ ಮಗಳೇ, ಓನ್ ನೆಗಡದು ನೀನು, ಓನ್ ನೆಗಡದು ನೀನು ಅಂತ. ಹಬ್ಬದಲ್ಲಿ ಹೋಗಿ ಅಡ್ಗೆ ಮಾಡೋದು. ಹೆಂಗ್ಸಲ್ವಾ ನೀನು? ಹೆಂಗ್ಸಲ್ವಾ ನೀನು? ನನ್ನ ಮಗಳೇ ಮಾಡ್ಬೇಕಾ ಎಲ್ಲ ಕೆಲಸ? ನೀವೇ ನೀನ್ ಮಾಡಕ್ಕಾಗಿಲ್ವಾ ನೀನು? ಹೋಗಿ ಅಡ್ಗೆ ಮಾಡಕಮ್ಮಿ ಎದ್ದಿ ನೀನು, ಹೋಗಿ ಅಡ್ಗೆ ಮಾಡಕ. ಕಿಸಿತೀಯ ಕಿಸಿತೀಯ ಎಲ್ಲಕ್ಕ ನೀನು, ಕಿಸಿತೀಯ ನೀನು. ಹೋಗು ನೀವು, ನಗಾಡ್ಬೇಡ ನೀನು, ಅನ್ಕೊಟ್ಟು ಮಾತಾಡ, ಹೋಗು ನೀನು.
ಓ, ಏನು ಅಜ್ಜಿ ಮೊಮ್ಮಗಳು ಭಾಳ ಮಾತಾಡಕ್ಕೆ ಇಟ್ಕೊಬಿಟ್ರಲ್ಲ.
ಓ ಮಗ, ಓ, ಈಗ ಬಂದ್ರ? ಹ್ಞೂ ಬಪ್ಪ, ಬಳಿಕೆ ನಡಿ, ಕೈ ಕಾಲು ತೊಳ್ಕೊ.
ಓ, ತೊಳ್ಕಂಡೆ ತೊಳ್ಕಂಡೆ ಸುಮ್ಕಿರಿ, ಇಲ್ಲಿ ನೀರಿದ್ವಲ್ಲ.
ಹ್ಞೂ, ಬಪ್ಪ ಬಾ, ಕೂತ್ಕ ಬಾ. ಮಗ, ನಿನ್ನ ಮೈದ ಬಂದದೆ. ಹ್ಞೂ, ಕಾಪಿ ಕಾಯಿಸು. ಹ್ಞೂ, ಕಾಯಿಸ್ತೀನಿ ಬಾ. ಮುಂದಾಗ ಮಾತಾಡ್ಸ್ಬಿಡು, ಮುಂಚೆ ಬಂದು ಮಾತಾಡ್ಸ್ಬಾ.
ಏಯ್ ಚಿನ್ನು, ಏನು ಯಾಕೆ ನೆಗಡಿ ನೀನು? ಯಾಕೆ ನೆಗಡಿ ಅಂತ?
ಅಪ್ಪರ ದಿವಸ ಆಯ್ತಲ್ಲಪ್ಪ ನೀನ್ ಬಂದು, ಅದಕ್ಕೆ ನೀನು ನೋಡ್ತಾಳ ನೋಡಲ್ಲ, ಇದು ಯಾರು ವಯ್ಯ ಅಂತ.
ಚಿಕ್ಕಪ್ಪ ಚಿಕ್ಕಪ್ಪ ಕಣ್ ಮಗಳೇ, ನಿಮ್ಮ ಚಿಕ್ಕಪ್ಪ ಕಣಪ್ಪ. ನಾನ್ ಹಬ್ಬಕ್ಕೂ ಹೊಸ ಬಟ್ಟೆ ಹಾಕಬಿಟ್ಟಿದ್ಯಲ್ಲ.
ಅವ್ರಯ್ಯ, ಹಬ್ಬಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ತಂದಿರೋದು ಕಣಪ್ಪ. ಇಕ್ಕಡು ಇಕ್ಬಿಟ್ಟು ಇಷ್ಟ ಗಂಟ್ಲು ಇಲ್ಲ ಕೂತಿದ್ರು, ಈಗ ತಾನೇ ಎದ್ದೋದ್ರು. ಮನೇಲೆಲ್ಲ ಚೆನ್ನಾಗಿದಾರಪ್ಪ?
ಹ್ಞೂ, ಚೆನ್ನಾಗವ್ರೆ ಅತ್ತೆ.
ನೀನ್ ಇರ್ತಿ?
ಹ್ಞೂ, ಅವಳು ಚೆನ್ನಾಗವಳೆ, ಅವನು ಚೆನ್ನಾಗದೆ.
ಹೆಂಗೋ ಕರ್ಕ ಬರುವೆ. ಹಬ್ಬದ ದಿವ್ಸ ಬಂದಿದ್ದೀವಿ, ಒಬ್ಬನೇ ಬಂದಿದ್ದಿಲ್ಲಪ್ಪ, ಕರ್ಕ ಬರುವಪ್ಪ.
ಇಲ್ಲಕ್ಕ ಸುಮ್ಕಿರಿ, ಕೆಲಸ ಆಯಿತು, ಅದಕ್ಕೆ ಬಂದೆ ಕತೆ.
ಸರಿ ಆಯ್ತು, ಕೂತ್ಕಪ್ಪ, ಕೂತ್ಕೊ ಒಂಚೂರ, ಬರ್ತೀನಿ ಮಾತಾಡ್ಸೋಗವ. ಈಗ ಬಂದ್ರ?
ಹ್ಞೂ ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ. ನೀವು ಹೆಂಗಿದ್ದೀರಿ? ಮನೇಲೆಲ್ಲ ಚೆನ್ನಾಗಿದಾರ?
ಹ್ಞೂ, ಎಲ್ಲ ಚೆನ್ನಾಗವ್ರೆ ಅದಕ್ಕೆ.
ಸುಮ್ಕು ಸುಮ್ಕಿರ್ ಮಗಳೇ, ಅಡುಗೆ ಮಾಡ್ತೀನಿ ಅಡುಗೆ.
ಅದಕ್ಕೆ ಅಪ್ಪ ಎಲ್ಲೋದ್ರು?
ಈಗ ತಾನೇ ಇಲ್ಲ ಇತ್ತು, ಅದೆಲ್ಲ ಊರು ತಗೊಬರ್ತೀನಿ ಅನ್ಕೊಂಡು ಹೊಲ್ತಕ್ ಹೋಗದೆ. ಯಾಕಪ್ಪ?
ಏನಿಲ್ಲ ಅತ್ತೆ, ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಏನಪ್ಪ, ಏನು ವಿಷಯ?
ಓ, ಗಾಬರಿ ಮಾಡ್ಕೊಳ್ಳೋಂಥದ್ದು ಏನಿಲ್ಲ, ಗಾಬರಿ ಮಾಡ್ಕೊಳ್ಳೋಂಥದ್ದು ಏನಿಲ್ಲ ಅಕ್ಕ, ಸುಮ್ಕಿರಿ. ಅದೇ ಅವ್ವ ನೆನೆ ದಿವಸ ಇದ್ದಕ್ಕಿದ್ದಂಗೆ ಯಾಕೆ ಮಗಿನ ಯಾಕೆಲ್ಲ ಕರ್ಕೊಬತ್ತಿಲ್ಲ ನೀನು, ಮಗ ಬಂದು ಯಾಳೆ ಸುಮಾರು ದಿವಸ ಆಗೋಯ್ತಲ್ಲ, ಕರ್ಕಬಲ್ಲ ಅಂತ ಅಂದ್ಲು. ಅದಕ್ಕೆ ನಾನು ಯಾಕೆ ಕರ್ಕೊಬರನೆ, ಅದಕ್ಕೆ ಮಾತ್ರ ಬರಕ್ಕೆ ನೀನು ಒಪ್ಪಕ್ಕಿಲ್ಲ ನೀನು, ನಾನು ನಿನ್ನ ಕರ್ಕೊಬರಕ್ಕಿಲ್ಲ, ನಾನು ಯಾಕೆ ಕರ್ಕೊಬರಕ್ಕೆ ಹೋಗಾನೆ, ನಿನಗೆ ಬೇಡ್ದ ಹೋದ್ದು, ನನಗೆ ಯಾಕೆ ಹೋಗು ಹಂಗೆ ಹಿಂಗೆ ಅಂತ ಅಂದ. ಹಂಗಂದ್ಮೇಲೆ ಯಾಕೋ ಸಾಪುಗೆ ಮಾಡ್ಕೊಂಡು ಮಕವ. ನಾನು ಅದಕ್ಕೆ ಹೆಂಗಂದೆ, ಅದಕ್ಕೆ ಕರ್ಕೊಬರೋದ ಬಿಡು, ಇಲ್ಲೇ ಇರ್ತದೆ, ನಾವೇ ಇರ್ಸ್ಕೊಬೋದಲ್ವ ಅಂದ್ಬಿಟ್ಟು ಹಂಗನ್ನ. ಅದಕ್ಕೆ ಆಯಿತು ಬರಲಿ ಬಿಡು ಅಂತ ಅಂದದೆ. ಅದಕ್ಕೆ ಅದಕ್ಕೆ ಆತತ್ರವಾಗಿ ಇವತ್ತು ಹಬ್ಬ ಅನ್ನೋದನ್ನು ಕಾಣ್ದಂಗೆ ಬಂದೀವಿ. ಅದಕ್ಕೆ ಬನ್ನಿ ಮನೆಗೆ ಹೋಗದೆ, ಅದೇ ಕಳಿಸ್ಕೊಟ್ರತೆ ನೋಡಿ, ಅದು ಯಾವ ಕಳ್ಸ್ಕೊಟ್ಟಿರಿ ಸಾಸ್ರ ಗೀಸ್ರ ಕೇಳ್ಬಿಟ್ಟು ಕಳಿಸ್ಕೊಡಿ.
ಅಯ್ಯೋ ಅಲ್ಲ ಕಣಪ್ಪ, ಗಂಡ ಇಲ್ದ ಮೇಲೆ ಯಾಕಲ್ಲಿ ಏನು ಮಾಡಕ್ಕಪ್ಪ, ಏನು ಮಾಡಕ್ಕೆ? ಮೊದಲೇ ನಿಮ್ಮ ಅವ್ವನಿಗೆ ನನ್ನ ಮಗಳು ಕಂಡ್ರೆ ಆಯ್ಕಿಲ್ಲ, ಸುಮ್ಮನೆ ಯಾಕೆ ಹೋಗು, ಬೇಡಕತ್ತೆ.
ಬೇಡಿ ಕಣತೆ, ಎಷ್ಟು ದಿವಸ ಅಂತ ಇರ್ಸ್ಕೊಂಡಿರಿ ನೀವು? ಎಷ್ಟು ದಿವಸ ಅಂತ ಇರ್ಸ್ಕೊಂಡಿರಿ ಚಂದವಾ? ಎಷ್ಟು ದಿವಸ ಅಂತ ಇದ್ದಾರೆ ಇಲ್ಲಿ? ಬೇಡಕತೆ, ಕಳಿಸ್ಕೊಡಿ, ಕರ್ಕ ಹೋಯ್ತೀವಿ. ಇಂಥ ದಿವಸ ಅಂದರೆ ನಮ್ಮ ಅವನು ಬರ್ತಾಳೆ ಕರೆಯಕ್ಕೆ. ಹಂಗಂದೆ ನೀನು ಬಂದ್ರೆ ಮಾತ್ರ ಅಯ್ಯೋ, ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಕಳಿಸ್ಬಿಟ್ಟಾರ ಅಂದಿದ್ದಕ್ಕೆ ಆಯಿತು ನಾನು ಬರ್ತೀನಿ ಅಂತ ಹಂಗಂದ್ಲು. ಮಗಿನ ಭಾಳ ಆಸೆ ಮಾಡ್ತಾಳೆ, ಒಸಿ ಆಸೆ ಮಾಡೋಕ್ಕಿಲ್ಲ ಅವ್ವ, ನೆನ್ಸ್ಕೊತಾ ಇರ್ತಾಳೆ. ನನ್ನ ಮಗನಂಗೆ ಅವದೇ, ನನ್ನ ಮಗನಂಗೆ ಅದೇ ಮಗ ಅಂದ್ಕೊಂಡು ಏನೋ ಆಸೆ ಆಗದೆ, ಎಷ್ಟು ದಿವಸ ಅಂತ ಇರೋಕ್ಕಾಗದು. ಏನೋ ಎಲ್ಲ ಸರಿಯಾಗದೆ, ತಲೆಗೆಡ್ಸ್ಕೊಬೇಡಿ. ಈಗ ಜನಗಳುವೆ ನಮ್ಮನ್ನು ದೂರ್ತಾರೆ. 10 ಎಕರೆ ಜಮೀನು ಎರಡು ಮನೆ ಎಲ್ಲ ನಿಂತ್ಕೊಂಡುವೆ ಪಾಪ ಆ ಹೆಣ್ಣೇನ ನ್ಯಾಯ ಮಾಡಿತ್ತು. ಇವರು ಹಿಂಗೆ ದೂರ ತಳ್ಳೋರಲ್ಲ ಅಂತ ನಮ್ಗೆ ಆಗದೋದರು ಮಾತಾಡ್ತಾರೆ. ಮಾತಾಡಿದ್ರು ಮಾತಾಡಲಿ, ಜನಗಳ ಬಗ್ಗೆ ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ. ಏನಪ್ಪ ಅಂದರೆ ಅದಕ್ಕೆ ಏನು ಸಲ್ಬೇಕು ಅದನ್ನ ಅವ್ರು ಕೊಟ್ಬಿಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮ ಮೇಲೆ ಎಷ್ಟು ದಿವಸ ಅಂತ ಭಾರ ಹೊತ್ಕೊಂಡಿರತ್ತೆ? ಹಾಂ, ಈಗಿದ್ದೋರಿ ನಂಗೆ ಗಳಿಗಿಲ್ಲ, ನಿಮಗೂ ವಯಸ್ಸಾಯ್ತಾ ಬತ್ತು, ನೀವು ಇರೋ ಗಂಟೆಗೆ ನೋಡ್ಕೊತೀರಿ. ನಿಮ್ಗೇನೋ ಹೆಚ್ಚು ಕಮ್ಮಿ ಆದಾಗ ಅವ್ರಿಗೆ ಯಾರು ಹೊಣೆ? ಅದಕ್ಕೆ ಅವ್ರ ಆಸ್ತಿದು ಅವ್ರಿಗೇನು ಹೊಸ ಈಗ ಸದ್ಯಕ್ಕೆ ಹೋಗಿ ಮನೆ ಒಳಗೆ ಸೇರ್ಕೊಂಡ್ರೆ ಆಮೇಲೆ ಅವ್ರ ಪಾಲಿನ ಆಸ್ತಿ ಅವರು ಅದೇನು ಮಾಡಿಸ್ಬೇಕು ಖಾತೆ ಗೀತೆ ನಾನು ಮಾಡಿಸ್ಕೊಡ್ತೀನಿ. ನಮ್ಮ ಅವ್ವನಿಗೆ ಹೇಳ್ಬಿಟ್ಟು ಸೈನ್ ಹಾಕ್ಸ್ಬಿಟ್ಟು ನೀವೇನು ತಲೆಗೆಡ್ಸ್ಕೊಬೇಡಿ. ಅದಕ್ಕೆ ಬಾ ಬನ್ನಿ ನೀವು ಅಲ್ಲಿ ಇರಿವ್ರಂತೆ. ಇವಳು ಇಲ್ವಾ ಸುನಂದನ್ವೇ, ಇಬ್ರು ಜೊತೆಲಿ ಇರಿವ್ರಂತೆ. ಹೆಂಗದ್ಕೆ ನಿಮ್ಗೆ ಹೆಂಗೆ ಅನ್ಸೋದಕ್ಕೆ?
ನನಗೇನಿಲ್ಲ, ನನಗೆ ಇಲ್ಲಿರೋದ್ಕಿಂತ ಊರಲ್ಲಿದ್ರೆ ಸರಿ ಅನಿಸ್ತದೆ ಕತೆ. ನಾನು ಬರ್ತೀನಿ ಕದ್ ಬಿಡಿ. ಅದಕ್ಕೆ ಮಗ ಈಗ ಮಗಿಗೆ 7 ತಿಂಗಳು ಹೋಗುವೆ ಸುಮ್ಕಿರು, ಒಂದು 9 ತಿಂಗಳು ಗಂಟೆ ಇದ್ಬಿಟ್ಟು ಯಾವಾಗಿದ್ರು ಹೋಗೋದೇ ಅಲ್ವಾ ಸುಮ್ಕಿರು. ನೀವೇ ಸಾಸ್ರ ಗಿಸ್ರ ಕೇಳ್ಬಿಟ್ಟು ಇಂಥ ದಿವಸ ಕರ್ಕೊಂಡು ಹೋಗ್ತೀವಿ ಅಂದರೆ ಅದೇ ದಿವಸ ನಾನು ಬರ್ತೀನಿ.
ಆಯಿತು, ಅದಕ್ಕೆ ನೀವೇನು ತಲೆಗೆಡ್ಸ್ಕೊಬೇಡಿ, ನಾವೆಲ್ಲ ಇರಕ್ಕಿಲ್ವಾ, ನೋಡ್ಕೊತೀವಿ, ನೀವು ಬನ್ನಿ ನಮ್ಮ ಜೊತೆ ಇರಿವ್ರಂತೆ.
ಸರಿ ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಅಲ್ಲ ಕಣ್ ಮಗ, 9 ತಿಂಗಳು ಗಂಟೆ ಇರು, ಇದಕ್ಕೆ ಹಿಂಗೆ ಆ ಥರ ಮಾಡಿಯ ನೀನು? ಹಾಂ, ಅಯ್ಯೋ ಬಿಡವ, ಎಷ್ಟು ಇಸ್ಕೊಂಡಿದ್ರೇನು 7 ತಿಂಗಳು ಆಗೋದಲ್ಲ, ಹೋಯ್ತೀನಂತೆ.
ಬರ್ಲಿ ಬಿಡತ್ತೆ, ನಾವು ನೋಡ್ಕೊತೀವಿ, ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ. ಏನೋ ಅದಕ್ಕೆ ಕೈಲಿ ಏನು ಕೆಲಸ ಮಾಡ್ಸಕ್ಕಿಲ್ಲ ನಾವು. ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ, ಸುಮ್ಕಿರಿ, ನಾನು ಇರ್ತಿಲ್ವಾ? ಅವಳು ಅಂದ್ಲು ಪಾಪ ಹೋಗ್ರಿ ಅಕ್ಕ ನೋಡ್ರಿ ಹೊಟ್ಟೆ ಎಷ್ಟು ದಿವಸ ಅಂತ ಅಲ್ಲಿದ್ದದು, ಹೋಗಿ ಕರ್ಕೊಬರಾಗಿ ಹೇಳ್ಬಿಟ್ಟು ಬರೋಗಿ ಕರ್ಕೊಬರಕಾಯ್ತದೆ ಅಂದ್ಬಿಟ್ಟು ಅವಳು ಹಂಗಂದ್ಲು. ಎಷ್ಟು ದಿವಸ ಅಂತ ಭಾರ ಹೊತ್ಕೊಂಡು ಕೂತ್ಕೊಂಡಿರಿ, ಸುಮ್ಕಿರಿ ನೀವು, ನೀವು ತಲೆಗೆಡ್ಸ್ಕೊಬೇಡಿ ಪಾಪ. ಈಗ ನಮ್ಮ ಅಣ್ಣ ಮಾಡ್ಕೊಂಡಿರೋ ತಪ್ಪಿಗೆ, ನಮ್ಮ ಅಣ್ಣ ಮದುವೆ ಮಾಡ್ಕೊಬಿಟ್ಟು ಹಿಂಗೆ ಮೋಸ ಮಾಡಿರೋದಕ್ಕೆ ನಿಜಕ್ಕೂ ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ ನಮಗೆ. ಇಲ್ಲ ಅದಕ್ಕೆ ಸಂಕಟ ಪಟ್ಟರೆ ನಾವು ಅಲ್ಲಿ ಹೆಂಗೆ ನೆಮ್ಮದಿ ಇರೋಕ್ಕಾಗದು? ಇದ್ಕೊಂಡು ಹೋಲಿ ಬಿಡಿ ನಮ್ಮ ಮನೇಲೇ, ತಲೆಗೆಡ್ಸ್ಕೊಬೇಡಿ ನೀವು.
ಏನು ಅಪ್ಪ ನಿಂದ ಅಮ್ಮ ಕಣಪ್ಪ, ಒಟ್ಟಿಗೆ ನನ್ನ ಮಗಳನ್ನ ಕಳಿಸ್ಕೊಡ್ತೀವಿ. ನಿಮ್ಮ ಅವ್ವ ಮೊದಲೇ ನನ್ನ ಮಗಳು ಕಂಡ್ರೆ ಆಯ್ಕಿಲ್ಲ. ಆಗಲೇ ನಿಮ್ಮ ಅಣ್ಣ ಇದ್ದಾಗಲೇ ಒಂದಾಡು ಒಂದು ಬಿಡ್ತಿದ್ದಿಲ್ಲ, ಈಗ ಬೇರೆ ನಿಮ್ಮ ಅಣ್ಣ ಬೇರೆ ಇಲ್ಲ. ಇನ್ನೂ ಮಾತಾಡಿದ್ರು ಹೇಳೋರು ಕೇಳ್ದವ್ರು ಇಲ್ದ ಇಲ್ಲ ಅನ್ಕೊಂಡು ಇನ್ನೂ ಜಾಸ್ತಿ ಮಾಡಿಬಿಟ್ರೆ ಏನು ಮಾಡೋದು ನಿಮ್ಮವ್ವ? ಹೊಸಿಯ ನೀವು ತಿಳುವಳಿಕೆ ಕರ್ಕೊಂಡು ಹೋಗೋಕಿನ ಮುಂದಾಗೆ ಎಲ್ಲರೂ ಕೂತ್ಕೊಂಡು ಮಿಟ್ಟ ಮಾಡ್ಕೊಂಡು ಆಮೇಲೆ ಕರ್ಕೊಂಡು ಹೋಗ್ರಪ್ಪ. ನಾನೇನು ಬೇಡ ಅನ್ನಕ್ಕಿಲ್ಲ, ಇವಳು ಇರಕ್ಕಿಲ್ಲ ಇವಳು, ನಾನು ಹೋಯ್ತೀನಿ ನನ್ನ ಗಂಡ ಮನೆಗೆ ಅಂತಾಳೆಪ್ಪ. ಸರಿಯಾ? ಒಂಚೂರ ಅವ್ರು ಮಾತ್ರ ನಿಮ್ಮವ್ವರು ನನ್ನ ಮಗಳು ಸುದ್ದಿಗೆ ಬರಂಗಿಲ್ಲ ಕಣಪ್ಪ, ಹೇಳ್ಬಿಡು ನೀನು.
ಆಯಿತು ಬಿಡಿ, ತಲೆಗೆಡ್ಸ್ಕೊಬೇಡಿ. ಅತ್ತೆ ನೀವೇನು ಅದ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಆಯಿತಾ? ಸುಮ್ಮನಿರಿ, ನಾನು ಎಲ್ಲರೂ ಮಾತಾಡಿ ಮಿಟ್ಟ ಮಾಡ್ಕೊಂಡೆ ನಾನು ಕರ್ಕೊ ಹೋಗೋದಕ್ಕತ್ತೆ. ಅದಕ್ಕೆ ಒಂದು ಮಾತು ಕೇಳಮ್ಮ ಅನ್ಕೊಂಡು ಹಂಗೆ ಬಂದೆ ನಾನು.
ಏ ಬಂದ್ರೇನು ಸುಮ್ಕಿರಿ, ಬರ್ಬೇಡ್ದೆ, ಯಾಕೆ ಎಷ್ಟು ದಿವಸ ಬಂದಿದ್ದಿಲ್ವಲ್ಲ?
ಕೆಲಸ ಜಾಸ್ತಿ ವಿಪರೀತ ಕಣತ್ಕೆ, ಅದಕ್ಕೆ ಬರೋಕ್ಕಾಗ್ಲಿಲ್ಲ, ಕುಯ್ಲು ಕುಯ್ಸ್ತಿದ್ನಲ್ಲ.
ಎಷ್ಟು ಮೂಟೆ ಆಯಿತು?
ಆಯ್ತು, ಒಂದು 100 ಮೂಟೆ.
ಹೆಂಗೋ ಬುಡಿ ಅತ್ತಾಗೆ ಮಾರಬೇಕು.
ಹ್ಞೂ, ಹಳೇದು ಒಂದು 50-60 ಮೂಟೆ ಅದೇ, ಅದು ಮಾರ್ಬಿಡ್ತೀನಿ, ಇದು ಮಡಿಕತ್ತೀನಿ. ಹೋದ ವರ್ಷ 100 ಮೂಟೆ ಆಗಿತ್ತಲ್ಲ, ಅದರಲ್ಲಿ ಖರ್ಚು ಮಾಡ್ಕೊಂಡು ಇನ್ನೂ 60-70 ಮೂಟೆನೇ ಮಿಕ್ಕದೆ. ಹೊಸಿ ಹೊಸ ಭತ್ತನೂ ಹೊಸಿ ಹಳೆ ಭತ್ತನೂ ಮಾರ್ಬಿಡ್ತೀನಿ, ಬಾಕಿದ್ ಮಡಗ್ತೀನಿ.
ಕೂತ್ಕೊಳ್ಳಿ, ಅಡುಗೆ ಮಾಡ್ತೀನಿ.
ಅದಕ್ಕೆ ಬೆಳಕ ಸುಮ್ಕಿರಿ.
ಅಯ್ಯೋ, ಅದಕ್ಕಪ್ಪ ಸುಮ್ಕಿರು ಸುಮ್ಕಿರು ಮಗ, ಏನು ನಿಮ್ಮ ಆವ ಬಂದಿತ್ತು ಅಂದ್ರೆ ಇನ್ನು ಹಂಗೆ ಊಟ ಇಕ್ತಾನೆ ಕಳ್ಸಿದ್ರಲ್ಲ ಅಂತ ಇದು ಮಾಡ್ತಾರೆ, ಒಬ್ಬಿಟ್ಟು ಮಾಡ್ತಾಳೆ ಹಬ್ಬ ಇವತ್ತು, ಒಬ್ಬಿಟ್ಟು ಮಾಡ್ತಾಳೆ. ಊಟ ತಿನ್ಕೊ ಹೋಗಿ ಸುಮ್ಕಿರಿ, ಊಟ ಮಾಡ್ಕೊಂಡು ಕೂತಿರಿ ಕೂತಿರಿ. ಕಾಪಿ ಕಾಯಿಸ್ಕೊಬತ್ತೀನಿ, ಅಡುಗೆ ಆಯ್ತದೆ, ಊಟ ಮಾಡಿರಿ.
ಹ್ಞೂ ಸರಿ ಅದಕ್ಕೆ ಆಯಿತು.
ಒಂದು ಅಮ್ಮಾಯ ಕಣಪ್ಪ, ನಿನ್ ಕಾಲು ಕಟ್ಕೊತೀನಿ. ನಿಮ್ಮ ಅವ್ವ ಏನಾರು ಚುಕಾಯಿಸಿ ಮಾತಾಡ್ಬಿಟ್ಟಾಗ ಈಗಲೇ ನೋವು ತಿಂದವಳೆ ನನ್ನ ಮಗಳು, ಅನ್ಬೋಸ್ಬಾರ್ದಲ್ಲ ಅನ್ಬೋಸಳೆ. ಇನ್ನು ನೋವು ಆದ್ರೆ ಅವಳು ತಡೆಯಕ್ಕಿಲ್ಲ ಕಣ್ ಮಗ, ನೀನು ಕಾಲು ಕಟ್ಕೊತೀನಿ. ಓಸಿ ನಿಮ್ಮ ಅವ್ವನಿಗೆ ಒಂಚೂರು ಹೇಳಪ್ಪ, ಇವಳು ಇರಕ್ಕಿಲ್ಲ ಅವತ್ತೇ ಅಂತಿದ್ಲು ಕಣಪ್ಪ, ಕರೆಯಕ್ಕೆ ಬಂದರೆ ಕರೆಯಕ್ಕೆ ಬರಲಿ ಬಿಡ್ಲಿ, ನನ್ನ ಗಂಡ ಮನೆ ಇರಬೇಕು, ನಾನು ಬಾಂತನ ಮುಗಿಸ್ಕೊ ಹೋಯ್ತೀನಿ ಅಂತ ಅಂತಿದ್ಲಪ್ಪ. ಹೆಂಗೋ ನೀನು ಭಗವಂತನಾಗೆ ದೇವ್ರನ್ನ ಕರೆಯಕ್ಕೆ ಬಂದಿದ್ದೀಯೇ, ನಿಮ್ದು ಅಮ್ಮ ಕಣಪ್ಪ, ನಿಮ್ಮ ಅವ್ವನಿಗೋಸಿ ಹೇಳ್ಕೊ ನೀನು. ನಿಮ್ಮವ್ವ ಕೈಲಿ ಬಾಯ್ಲಿ ಅಂತ ಮಾತಾಡೋದು ನನ್ನ ಮಗಳು ಈಗಲೇ ನೊಂದವಳೆ ನಿಂದ ಅಮ್ಮಯ್ಯ.
ಅಯ್ಯೋ ಅತ್ತೆ, ನೀವೇನು ಇಷ್ಟೊಂದು ಕೇಳ್ಕೊಬೇಕ ನನ್ನ? ಅಲ್ಲ ಕಣತೆ, ಅವ್ರ ಮನೆಗೆ ಅವ್ರು ಬರೋಕೆ ನಮ್ಮ ಅವ್ವನ್ ನಾನು ಹೇಳ್ತೀನಿ ಬಿಡಿ. ಅಯ್ಯೋ ಮುಗಿನ ಭಾಳ ಹಚ್ಕೊಬಿಟ್ಟಳ ಕಣತೆ, ಒಂದು ಗಳಿಗೂ ಬಿಟ್ಟಿರಕ್ಕಿಲ್ಲ ಅಂತಾಳೆ ಮುಗಿನ, ಹೊಸಿ ಆಸೆ ಮಾಡಕ್ಕಿಲ್ಲ. ಅದಕ್ಕೆ ಕರ್ಕ ಬರೋಕ್ಕೆ ಕರ್ಕೊಂಡೇ ಬರ್ನಿವಲ್ಲ ನೀನು ಇಷ್ಟು ದಿವಸ ಆದ್ರೂ ಹಂಗೆ ಹಿಂಗೆ ಅನ್ಕೊಂಡು ಏನತ್ತಾಗೆ ಭಾಳ ಬೇಜಾರು ಮಾಡ್ಕೊತಿದ್ಲು.
ಅಯ್ಯೋ ಅಪ್ಪ, ಹೆಂಗೋ ಇನ್ನೇನು ಮಾಡಿಯಪ್ಪ, ಇನ್ನೇನು ಮಾಡಿ, ನನ್ನ ಮಗಳು ಬಾಣೆ ಬರ ಇದ್ದಿದ್ದೆ ಎಷ್ಟು, ಇನ್ಮೇಲೆ ಅರಿಯ ನೆಮ್ಮದಿಯಾಗಿದ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ. ಇನ್ನೇನು ನಾವು ಹಂಗುವೆ ಮದುವೆ ಮಾಡೋಕ್ಕೆಲ್ಲವ ನೋಡ್ದೋ ಕಣ್ ಮಗ, ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡು ನನ್ನ ಮಗಳು ವನವಾಸ ಪಡ್ಬೇಕಲ್ಲ ಅಂದ್ಬಿಟ್ಟು. ಗಂಡುಗಳೇನು ಸಿಗ್ತವೆ, ಇವಳೆ ಒಪ್ತಿಲ್ಲ ಮದುವೆ ಹಾಕಿಲ್ಲ ಅಂತಾಳೆ. ಯಾವ ಮದುವೆನೂ ಬೇಡ ಏನು ಬೇಡ ನನಗೆ, ಹೆಂಗೋ ಕಾಲ ಕಳ್ಕೊ ಹೋಯ್ತೀನಿ ನಾನು ಇರಗಂಟವ ಅಂತಾಳೆ ಕಣಪ್ಪ. ನಾವು ಏನಪ್ಪ ಮಾಡವ, ಇದೆ ನಿಂಗಂತದಲ್ಲೇ ಅತ್ತೆ ಮಗಳು ಮದುವೆ ಮಾಡಕ್ಕೆ ನಿಂತಾರಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲಪ್ಪ. ಇವತ್ತಿನ ಪರಿಸ್ಥಿತಿಲಿ ನಿನಗೆ ಗೊತ್ತಲ್ಲ ಮಗ, ಹೆಂಗೆ ಜೀವನ ಮಾಡೋದು ಒಂಟಿ ಹೆಣ್ಮಕ್ಳು ಕಷ್ಟ ಅಂತ.
ಗೊತ್ತಕ ಸುಮ್ಕಿರಿ ಅತ್ತೆ, ಗೊತ್ತು, ನೀವೇನು ತಲೆಗೆಡ್ಸ್ಕೊಬೇಡಿ ಅತ್ತೆ. ಅವು ಇವರು ಒಪ್ಪಕ್ಕಿಲ್ಲಕ ಸುಮ್ಕಿರಿ, ಮದುವೆ ಗಿದ್ವೆಗೆ ಒಪ್ಪಕ್ಕಿಲ್ಲ, ಹೆಂಗೋ ಇರಾಗಂಟ ಮುಗಿನ ಸಾಕೊಂಡು ಅಚ್ಚುಕಟ್ಟಾಗಿ ಇರಲಿ ಬಿಡಿ. ನೀವೇನಾದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ, ನಾವು ಇಲ್ವ ನಾವು ನೋಡ್ಕೊತೀವಿ ನೋಡ್ಕೊತೀವಿ ಸುಮ್ಕಿರಿ. ಅವ್ರಿಗೆ ಏನು ಸಲ್ಬೇಕು ಅಂತ ಕೊಟ್ಟೆ ಕೊಡ್ತೀವಿ ಅದಕ್ಕೆ ಅತ್ತೆ, ಆಯಿತಾ? ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಿಲ್ಲ. ಆಸ್ತಿಯೋ ಮನೆಯೋ ಅವ್ರ ಪಾಲ್ದು ಏನಿದ್ರು ನಾವು ಕೊಟ್ಟೆ ಕೊಡ್ತೀವಿ, ನೀವೇನು ಯತ್ನೆ ಮಾಡಬೇಡಿ ಸುಮ್ಕಿರಿ.
ಆಯ್ತು ಕಣಪ್ಪ, ಏನೋ ಒಂದು ಒಳ್ಳೇದಾಲಿ ಕಣ್ ಮಗನೇ ನಿನ್ನಿಂದ. ಅವ್ವ ಚಿಕ್ಕಪ್ಪ ಚಿಕ್ಕಪ್ಪ ಬನ್ನಿ, ಮಾತಾಡ್ಸೋ ಚಿಕ್ಕಪ್ಪನ.
ಏನು ಮಗಳೇ, ಏನವ ಏನಂಗೆ ನೋಡಿ?
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಆಯ್ತಾ ಹಬ್ಬ? ಓ ಯಾಕೆ ಬೆಳಿಗ್ಗೆ ವೀಡಿಯೋಗಳು ಬಂದೇವಲ್ಲ ಹಾಕಿಲ್ವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊಬಿಡಿ ಕಣ್ರಪ್ಪ. ಸಂಕ್ರಾಂತಿ ಹಬ್ಬ ಅಲ್ವಾ, ತೊಳೆಯೋದು ಬಳೆಯೋದು ಸೀಟೋದು ಗುಡ್ಸೋದು, ನಾವು ಮನೇಲಿ ಬಂಗಾಲ್ವಾ, ಅದಕ್ಕೆ ಒಂಚೂರು ಲೇಟಾಗೋಯ್ತು ವೀಡಿಯೋ ಮಾಡೋದು. ಹಾಂ ಬೇಜಾರು ಮಾಡ್ಕೊಬಿಡಿ. ಹಂಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕಣ್ರಪ್ಪ. ದೇವರು ಎಲ್ರಿಗೂ ಕಾಪಾಡಲಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಎಲ್ರಪ್ಪ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.